ಇಲ್ಲಿ ಬಂದಿರುವವರನ್ನ ಗುರುತಿಸಿ ಅವರು ಏನು ಯಾರು ಬಗ್ಗೆ ಬಹಳ ಸುಂದರವಾಗಿ ಅದನ್ನು ತಿಳ್ಕೊಂಡು ತಮಗೆಲ್ಲ ಮನವರಿಕೆ ಮಾಡಿಕೊಂಡು ಈ ಕಾರ್ಯಕ್ರಮದ ವೇದಿಕೆಯ ಸೂತ್ರ ಸಂಚಾಲನ ಮಾಡೋದು ಅಂತಂದ್ರೆ ಮಾತಾಡೋದಕ್ಕಿಂತಲೂ ಅವರ ಕಾರ್ಯ ಬಹಳ ಕಠಿಣ ಇರ್ತದೆ. ಅಂತಹ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಂತಹ ನಮ್ಮೆಲ್ಲರ ಆತ್ಮೀಯರಾದಂತಹ ಕಲ್ಮೇಶ್ ಸರೇ ಅರಟಾಳ್ ಅವರಲ್ಲಿ ಮತ್ತು ಗಂಟಿ ಸರ್ ಅವರು, ನಾನು ಬಹಳ ವೇದಿಕೆ ನೋಡ್ತಾ ಇದ್ದೀನಿ. ಗಂಟಿ ಸರ್ ಅವರು ಎಲ್ಲರನ್ನ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಮಾತಾಡುವಂತ ಗಂಟಿ ಸರ್ ಅವರು ಮತ್ತಿಲ್ಲೆಲ್ಲ ಕವಿಗಳು, ಸಾಹಿತಿಗಳು, ಬಂಧುಗಳೇ, ಸರ್ವ ಗಟ್ಟಿ ಪದ್ಯ ಆಗಿತ್ತು, ಸರ್ವ ವೀರಗಾಸೆ ಬೇಕಾಗಿತ್ತು, ಸರ್ವ ರೂಪಾನ
ಸರ್ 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 ಅವರೊಂದು ವಿಡಿಯೋ ಮಾಡ್ಲತ್ತಾರ. ಅದ್ರ ಮ್ಯಾಲ ಹ್ಯಾಂಡ್.
ನಿಂದ್ರಿ ಈಗೆಲ್ಲ.
ಸಾಹಿತಿಗಳೇ ಸಾಧ್ಯ.
ನಿಂದ್ರಿ, ನಿಂದ್ರಿ.
ಅಂತಹ ಸಾಹಿತ್ಯ ಲೋಕವನ್ನ ನಾವೆಲ್ಲ ಹಾಲು ಮತದ ಕಲಾವಿದರು ನಾವು ಪೂರ್ವದಲ್ಲಿ ಕೇಳ್ತಾ ಇದ್ದೀವಿ. ಸೊನ್ಯಾಳ ಹಾವಿನಾಳದ ಚಂದ್ರಮುಖಿಯವರು ಅವರ ಜೀವನದಲ್ಲಿ ಅಮೋಘಸಿದ್ಧ ಮತ್ತು ಮಾಳಿಂಗರಾಯ ರೇವಣಸಿದ್ಧ ಅನ್ನೋದು ಆಟಗೋಡೆ ಯಾವುದು ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಕೈ ತೆಗೀರಿ.
ಅವ ಬೇರೆ ಇವ ಬೇರೆ ಅಂತಲ್ಲ. ನಮ್ಮ ಬಸವಣ್ಣವರು ಕೂಡ ಹೇಳಿದ್ರು, ನಾನು
ಮಲಕಾರಿ ಸಿದ್ಧನ ಕೈ ಊರ ಇತರಿ ಚಂದೋ. ಮಲಕಾರಿ ಸಿದ್ಧ ಅಲ್ಲೇ ಹುಟ್ಟ್ಯಾನವನ ಕಥೆಯ ಕೇಳರಿ ಮುಂದೋ.
ಈ ಪದ್ಯಗಳನ್ನ ಹಾವಿನಾಳದ ಚಂದ್ರಮುಖಿಯವರು ಬರೆದಂತ ಈ ಪದ ಮಾಳಿನಾದ ಮಗನ.